Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಆಯ್ತು. ಒಂದು ಕಡೆ ನೋಡ್ತಾ ಇರ್ಬೋದು, ಅನ್ನ ಕೂಡ ಆಗಿದೆ. ಇಲ್ಲಿ ಮಸಾಲೆ ರುಬ್ಬಿಟ್ಟಿದ್ದೀನಿ, ಎಂತಕಂದ್ರೆ ಬೆಂಡೆಕಾಯಿ ಸಾಂಬಾರ್ ಮಾಡುವ ಅಂತ ಹೇಳಿ. ಹಾಗೆ ಬೆಂಡೆಕಾಯಿ ಇಲ್ಲಿ ನೋಡಿ, ಬೆಂಡೆಕಾಯಿ ಇದರಲ್ಲಿ ಎಷ್ಟು ಬೆಳ್ತಿದ್ಯಾ, ಬೆಳೆದೋಗಿದ್ಯ ಎಷ್ಟು ಉಂಟ ಗೊತ್ತಿಲ್ಲ. ಇದನ್ನೊಂದ್ಸಲ ಕ್ಲೀನ್ ಮಾಡಿ ವಾಶ್ ಮಾಡಿ ಒರೆಸ್ಬಿಟ್ಟು ಕಟ್ ಮಾಡಬೇಕು. ಬೆಂಡೆಕಾಯಿ ಕೆಜಿ ಎಂಬತ್ತ ನಾಲ್ಕು ರೂಪಾಯಿ, ತುಂಬಾನೇ ರೇಟ್ ಜಾಸ್ತಿ ಆಗೋಗಿದೆ. ತೊಂಡೆಕಾಯಿ ನೂರ ಇಪ್ಪತ್ತು ರೂಪಾಯಿ ಕೆಜಿಗೆ. ತರಕಾರಿನೇ ತುಂಬಾ ರೇಟ್ ಆಗಿದೆ. ಈ ಕಡೆ ಮೀನಿಗೂ ತುಂಬಾ ರೇಟು, ಎಲ್ಲದಕ್ಕೂ ರೇಟ್ ಜಾಸ್ತಿ ಆಗೋಗ್ಬಿಟ್ಟಿದೆ. ಹಾಗೆ ನಾನೊಂದು ಕಾಲ್ ಕೆಜಿ ತಗೊಂಡ್ ಬಂದೆ. ನಮ್ಮನೆಯಲ್ಲಿ ಬೆಂಡೆಕಾಯಿ ಇಷ್ಟಪಡುವವರು ಕಮ್ಮಿ, ಪ್ರಾಗ್ಯ ಅಂತೂ ತಿನ್ನುವುದೇ ಇಲ್ಲ, ಬೆಂಡೆಕಾಯಿ ತಿನ್ನಲ್ಲ. ಅವಳಿಗೆ ಅದರಲ್ಲಿ ಸ್ಮೂತ್ ಆಗಿ ಲೋಳೆ ತರ ಬರಬಾರ್ದು. ಬೆಂಡೆಕಾಯಿ ಅಂತೂ ಮುಟ್ಟದೇ ಇಲ್ಲ ಅವಳು ತರಕಾರಿ. ಬೆಂಡೆಕಾಯಿ ಒಳ್ಳೇದು. ಮತ್ತೆ ಇದರಲ್ಲಿ ಏನಾದ್ರೂ ಫ್ರೈ ಮಾಡಿಕೊಟ್ರೆ ತಿಂತಾಳೆ, ಆದ್ರೆ ಅದು ಒಂಥರ ಕ್ರಿಸ್ಪಿ ಆಗಿರುತ್ತಲ್ವಾ, ಅವಾಗ ತಿಂತಾಳೆ. ಸಾಂಬಾರಿಗೆಲ್ಲ ಮಾಡಿದ್ರೆ ಬೆಂಡೆಕಾಯಿ ತಿನ್ನುದಿಲ್ಲ. ಆ ಕೆಲವೊಂದು ಈ ಮಕ್ಕಳಿಗೆ ನಾವು ತಿನ್ನಿಸೋದ್ರಲ್ಲೇ ಕಷ್ಟ ಆಗೋಗುತ್ತೆ. ಈಗ ಬೆಂಡೆಕಾಯಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನ್ ಮಾಡಿಬಿಟ್ಟು ಕಟ್ ಮಾಡಿ ಸಾಂಬಾರು ಮಾಡ್ಕೋಬೇಕು. ಹಾಗೆ ನನ್ನ ಮಗಳಿಗೋಸ್ಕರ ಇವತ್ತೊಂದು ಆ, ಸೇಮಿಗೆ ಮತ್ತೆ ಹೆಸರು ಬೇಳೆ ಹಾಕಿ ಪಾಯಸ ಮಾಡುವಂತಿದ್ದೀನಿ. ಅವಳಿಗೆ ತುಂಬಾ ಇಷ್ಟ ಪಾಯಸ ಅಂದ್ರೆ. ಅದರಲ್ಲೂ ಸೇಮಿಗೆ ಮತ್ತೆ ಹೆಸರು ಬೇಳೆ ಅಷ್ಟು ಇಷ್ಟಪಡಲ್ಲ, ಸೇಮಿಗೆ ಪಾಯಸ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಆ ಪಾಯಸ ಮಾಡುವ ಅಂತಿದ್ದೀನಿ. ನೋಡುವ, ಮಾಡಿದ್ರೆ ನಿಮ್ ಜೊತೆ ಶೇರ್ ಮಾಡ್ತೀನಿ. ಅದ್ರ ಮಧ್ಯೆ ನಂಗೆ ಒಂಚೂರು ಉದಾಸೀನ ಆಗೋದು ಜಾಸ್ತಿ. ಆ ನೋಡುವ ಎಂತ ಆಗ್ತದಂತ. ಬೆಂಡೆಕಾಯಿ ಒಳ್ಳೆ ಉಂಟು, ಎಳ್ತುಂಟು. ನಾನು ನೋಡಿ ತಂದಿದ್ದೆ, ಚೆನ್ನಾಗಿದೆ. ನಂಗೆ ಬೆಂಡೆಕಾಯಿ ಸಾರಂದ್ರೆ ತುಂಬಾ ಇಷ್ಟ. ಬಟ್ ಇದಕ್ಕೆ ಸ್ವಲ್ಪ ಹುಳಿ ಎಲ್ಲ ಹಾಕಿ ಬೇಳೆ ಎಲ್ಲ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಬೆಂಡೆಕಾಯಿ ಸಾರು. ಕೆಲವೊಬ್ರಿಗೆ ಇಷ್ಟ. ಇವಾಗ ಬೆಂಡೆಕಾಯಿ ಫ್ರೈ ಮಾಡಿ ಆಯ್ತು, ಕಟ್ ಮಾಡಿ. ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋದು. ಒಗ್ಗರಣೆ ಮಾಡಿ ಎಲ್ಲ ಒಟ್ಟಿಗೆ ಬೇಯಲಿಕ್ಕೆ ಹಾಕುದು, ಯಾಕಂದ್ರೆ ಬೆಂಡೆಕಾಯಿ ಬೇಯಲಿಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಹಾಗಾಗಿ ಸ್ಟಾರ್ಟಿಂಗ್ ಅಲ್ಲೇ ನಾನು ಒಗ್ಗರಣೆ ಮಾಡ್ಕೊಬಿಡ್ತೀನಿ. ಆಲ್ಮೋಸ್ಟ್ ನಾನು ಎಲ್ಲ ಸಾರಿಗೂ ಒಗ್ಗರಣೆ ಹಾಕ್ತೀನಿ, ಯಾಕಂದ್ರೆ ನಂಗೆ ಒಗ್ಗರಣೆ ಹಾಕಿಲ್ಲ ಅಂದ್ರೆ ಇನ್ಕಂಪ್ಲೀಟ್ ಅನ್ಸುತ್ತೆ ಸಾಂಬಾರು. ಜಾಸ್ತಿ ಆಯಿಲ್ ಯೂಸ್ ಮಾಡ್ತೀನಿ ಅಂತಲ್ಲ, ಸ್ವಲ್ಪನೇ ಆಯಿಲ್ ಹಾಕೋದು ನಾನು. ಸ್ವಲ್ಪ ಎಣ್ಣೆ ಹಾಕಿ ಚೂರು ಒಗ್ಗರಣೆ ಮಾಡ್ತೀನಿ. ಮಾಡಿದಾಗ ಒಂಥರ ಟೇಸ್ಟ್ ಅನ್ಸ್ತದೆ. ಮೊನ್ನೆ ಒಬ್ರು ಕಮೆಂಟ್ ಅಲ್ಲಿ ಹೇಳಿದ್ರು, ನೀವು ಸ್ಲಿಮ್ ಆಗಿದ್ದೀರಾ, ಫಿಟ್ ಆಗಿದ್ದೀರಾ, ನಿಮ್ದು ಸೀಕ್ರೆಟ್ ಹೇಳಿ ಅಂತ ಹೇಳಿದಿರಾ. ಸೀಕ್ರೆಟ್ ಅಂತ ಏನೂ ಇಲ್ಲ. ನಾನು ನನ್ನ ಲೈಫಲ್ಲಿ ನಾನು ಜಾಸ್ತಿ ವೆಯ್ಟ್ ಆಗಿದೆ ಅಂದ್ರೆ ಫಿಫ್ಟಿ ಸಿಕ್ಸ್ ಕೆ ಜಿ. ಯಾವ್ದಂದ್ರೆ ನಮ್ಮ ಮನೆ ಗೃಹ ಪ್ರವೇಶ ಟೈಮಲ್ಲಿ ನೀವು ವಿಡಿಯೋಸ್ ಅಲ್ಲಿ ನೋಡ್ತಾ ಇರ್ಬೋದು, ಅವಾಗ ನಾನು ತುಂಬಾ ದಪ್ಪ ಇದ್ದೆ, ಫಿಫ್ಟಿ ಸಿಕ್ಸ್ ಅಷ್ಟೇ. ಅದಕ್ಕಿಂತ ಏನು ಯಾವತ್ತೂ ನನ್ನ ಲೈಫಲ್ಲೂ ನಾನು ಜಾಸ್ತಿ ಆಗ್ಲಿಲ್ಲ. ಆಮೇಲೆ ಕಮ್ಮಿ ಆಗ್ತಾ ಆಗ್ತಾ ಬಂದೆ. ಆಮೇಲೆ ಲಾಸ್ಟ್ ಹುಷಾರಿದ್ದ ಟೈಮಲ್ಲೆಲ್ಲ ಫೋರ್ಟಿ ಸೆವೆನ್ ಕೆ ಜಿ ಇದೆ ಅನ್ಸುತ್ತೆ. ಅದಾದ್ಮೇಲೆ ಒಂದ್ ಸ್ವಲ್ಪ ವೆಯ್ಟ್ ಗೇನ್ ಆಯ್ತು ನಂದು. ಎಷ್ಟು ಫೋರ್ಟಿ ನೈನ್ ಕೆ ಜಿ ಆಗಿದೆ ಲಾಸ್ಟ್ ಮೇಲಿ ಚೆಕ್ ಮಾಡಿದಾಗ. ಇವಾಗ ಎಷ್ಟಾಗಿದೆನೋ ಗೊತ್ತಿಲ್ಲ, ಕಮ್ಮಿ ಆಗಿದ್ದೀನೋ ಜಾಸ್ತಿ ಆಗಿದ್ದೀನೋ. ನಾನು ವೆಯ್ಟ್ ಚೆಕ್ ಮಾಡಿಲ್ಲ, ನಂಗೇನೋ ಕರೆಕ್ಟಾಗಿ ಅಷ್ಟೇ ಇದ್ದೀನಿ ಅಂತ ಅನ್ಸುತ್ತೆ. ಆ ಥರ ಎಲ್ಲ ಸೀಕ್ರೆಟ್ ಎಲ್ಲ ಏನು ಮೇಂಟೈನ್ ಮಾಡಲ್ಲ ನಾನು. ಬಟ್ ನಾನು ಪ್ರೆಗ್ನೆಂಟ್ ಇರೋ ಟೈಮಲ್ಲೂ ಒಂದು ಫಿಫ್ಟಿ ಫೋರ್ ಕೆ ಜಿ ಅಷ್ಟೇ ಆಗಿರೋದು, ಅದಕ್ಕಿಂತ ನಾನು ಜಾಸ್ತಿ ಆಗಿಲ್ಲ. ಯಾಕಂದ್ರೆ ತುಂಬಾ ವಾಮಿಟ್ ಇತ್ತು, ನಾನು ಏನೂ ತಿಂತಾ ಇರ್ಲಿಲ್ಲ. ಮತ್ತೆ ನಂಗೆ ಥೈರಾಯ್ಡ್ ಪ್ರಾಬ್ಲಮ್ ಕೂಡ ಇತ್ತು. ಥೈರಾಯ್ಡ್ ಅಂದ್ರೆ ದಪ್ಪ ಆಗೋದಲ್ಲ, ಸಪೂರ ಆಗುವಂಥದ್ದು. ಆ ತರ ಥೈರಾಯ್ಡ್ ಪ್ರಾಬ್ಲಮ್ ನನಗೆ ಇತ್ತು. ಹಾಗಾಗಿ ನಾನು ತುಂಬಾ ವೀಕ್ ಆಗಿದೆ ನಾನು ಪ್ರೆಗ್ನೆಂಟ್ ಇರುವಾಗ. ಮತ್ತೆ ಅಂತ ಅಂದ್ರೆ ತುಂಬಾ ನಾನು ನಾನ್ ವೆಜ್ ಸ್ವಲ್ಪ ಕಮ್ಮಿ ತಿಂತೀನಿ. ಹಾಗೆ ಏನ್ ತಿನ್ನೋದಾದ್ರೂ ಇದು ನಮ್ಮ ಆರೋಗ್ಯಕ್ಕೆ ಚೆನ್ನಾಗಿದ್ಯಾ ಅಂತ ನೋಡ್ಕೊಂಡು ತಿಂತೀನಿ. ಮತ್ತೆ ಹೊರಗಡೆ ಫುಡ್ ಕಮ್ಮಿ ತಿನ್ನೋದು, ಮತ್ತೆ ಎಣ್ಣೆ ಐಟಮು ಇದೆಲ್ಲ ನಾನು ಸ್ವಲ್ಪ ಕಮ್ಮಿನೇ ತಿಂತೀನಿ. ಸ್ವಲ್ಪ ನಾನು ಹೆಲ್ತ್ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡ್ತೀನಿ. ಹಾಗಂತ ತುಂಬಾ ಪ್ಲಾನ್ ಎಲ್ಲ ಮಾಡಿ ತಿನ್ನಲ್ಲ. ನನಗೆ ಆಯಾ ಟೈಮಿಗೆ ಎಷ್ಟು ತಿನ್ಬೇಕು ಅಷ್ಟು ತಿನ್ಬೇಕು, ನನಗೆ ಸ್ವಲ್ಪ ಚೆನ್ನಾಗೇ ತಿನ್ಬೇಕು. ಹಾಗಾಗಿ ಅಂತ ಟಿಪ್ಸ್ಗಳೆಲ್ಲ ಏನಿಲ್ಲ. ಏನೇ ತಿನ್ನೋದಾದ್ರೂ ಹೆಲ್ದಿ ಫುಡ್ ತಿನ್ನಿ. ಹೊರಗಡೆ ತಿನ್ನೋದನ್ನ ಕಂಪೇರ್ ಮಾಡಿ ಚಾಟ್ಸು ಮತ್ತೆ ಇಂಥವೆಲ್ಲ ನಾನು ಕಮ್ಮಿನೇ ತಿನ್ನೋದು, ಯಾವಾಗಲೂ ಒಂದೊಂದ್ಸಲ ಅಪರೂಪ ಹೊರಗಡೆ ಹೋದಾಗ. ಮತ್ತೆ ನಾನ್ ವೆಜ್ ಅಷ್ಟೇ, ಫಿಶ್ ಇಂಥವೆಲ್ಲ ತಿನ್ನಿ, ಆರೋಗ್ಯಕ್ಕೆ ಒಳ್ಳೇದೆ. ಆದ್ರೆ ಚಿಕನ್ ಎಲ್ಲ ಯಾವಾಗ್ಲೂ ಡೈಲಿ ತಿಂತಾ ಇರಲ್ಲ ನಾನು, ಕಮ್ಮಿ ಎಲ್ಲ. ಅದು ಫಿಫ್ಟೀನ್ ಡೇಸ್ ಒಂದ್ಸಲ, ವೀಕ್ಲಿ ಒನ್ಸು ನಾವು ಮಾಡೋದು ಕಮ್ಮಿ. ಫಿಶು ತಿಂತೀವಿ, ಫಿಶ್ ಅಂದ್ರೆ ಇಷ್ಟ, ಫಿಶ್ ತಿಂತೀವಿ. ಅದ್ ಬಿಟ್ಟರೆ ಚಿಕನ್ ಸ್ವಲ್ಪ ನಾನು ಇವಾಗ ಅಷ್ಟು ತಿನ್ನಕ್ ಹೋಗಲ್ಲ, ಅವಾಯ್ಡ್ ಮಾಡ್ತೀನಿ. ಪ್ರಾಗ್ಯ ಸ್ವಲ್ಪ ಚಿಕನ್ ಇಷ್ಟಪಡ್ತಾಳೆ, ಹಾಗೆ ಫಿಶ್ ಕೂಡ ಇಷ್ಟಪಡ್ತಾಳೆ. ಆ ಹಾಗೆ ಆದಷ್ಟು ಅವಳಿಗೆ ಕೂಡ ನಾವು ಎಲ್ಲ ತರಕಾರಿನ ತಿನ್ಸಕ್ಕೆ ಅಭ್ಯಾಸ ಮಾಡ್ಸಿದ್ದೀವಿ. ಅವಳು ಕೆಲವೊಂದು ಬೇಡ ಬೇಡ ಅಂತಾಳೆ, ಆದ್ರೂ ಇವಾಗ ತುಂಬಾ ಚೇಂಜ್ ಆಗಿದ್ದಾಳೆ, ಕೆಲವೊಂದು ತರಕಾರಿ ಎಲ್ಲ ತಿಂತಾಳೆ ಇವಾಗ. ಹಾಗೆ ಇವಾಗ ನೋಡಿ ಫ್ರೈ ಮಾಡ್ಕೊಂಡಿರೋ ಬೆಂಡೆಕಾಯಿನ ಹಾಕೋಣ. ತುಂಬಾ ದಿವಸದ ಮೇಲೆ ಇವತ್ತು ಜಿಯೋ ಮಾರ್ಟಿಂದ ಆನ್ಲೈನ್ ಆರ್ಡರ್ ಮಾಡಿದ್ದೀನಿ. ಐದು ರೂಪಾಯಿಗೆ ಒಂದ್ ಕೆ ಜಿ ಈರುಳ್ಳಿ ಅಂತ ತುಂಬಾ ದಿವಸದ ತೋರಿಸ್ತಾ ಇತ್ತು. ಬಟ್ ನಾನು ಎಷ್ಟು ಮೊನ್ನೆ ಐವತ್ತು ರೂಪಾಯಿ ಕೊಟ್ಟು ಒಂದೂವರೆ ಕೆ ಜಿ ಈರುಳ್ಳಿ ತಂದಿಟ್ಕೊಂಡಿದ್ದೆ, ಅದೇ ತುಂಬಾ ದಿವಸ ಬಂತು. ಮತ್ತೆ ನಂಗೆ ಹಾಲು ಕೂಡ ಬೇಕಾಗಿತ್ತು. ಟೆನ್ ಮಿನಿಟ್ಸ್ ಅಥವಾ ಹಾಫ್ ಆನ್ ಅವರ್ ಅಂತ ಇದೆ, ಅಷ್ಟರಲ್ಲಿ ಡೆಲಿವರಿ ಮಾಡ್ತಾರಂತ ಇದೆ. ಮೊದಲೇ ಏನಂದ್ರೆ ಸ್ಟಾರ್ಟಿಂಗಲ್ಲಿ ಫ್ರೀ ಇತ್ತು, ಮಿಡಲಲ್ಲಿ ಎಂತ ಮಾಡಿದ್ರು ಅಂದರೆ ಇಂತಿಷ್ಟು ಎಷ್ಟೋ ಟೂ ಫಿಫ್ಟಿ ಎಷ್ಟೋ ಅದಕ್ಕಿಂತ ಜಾಸ್ತಿ ಮಾಡಿದರೆ ನಿಮಗೆ ಫ್ರೀ ಡೆಲಿವರಿ, ಇಲ್ಲ ಅಂದರೆ ಅದಕ್ಕಿಂತ ಕಮ್ಮಿ ಮಾಡಿದರೆ ನೀವು ಅಮೌಂಟನ್ನು ಪೇ ಮಾಡಬೇಕಾಗಿತ್ತು. ಈಗ ಎಗೈನು ಫ್ರೀ ಡೆಲಿವರಿ ಮಾಡಿದ್ದಾರೆ. ತುಂಬಾನೇ ಎಷ್ಟು ಐವತ್ತು ರೂಪಾಯಿ ಒಳಗೆ ಎಲ್ಲ ಇದ್ರೆ ತಂದು ಕೊಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ಇವಾಗ ಫ್ರೀ ಡೆಲಿವರಿ ಮಾಡಿದ್ದಾರೆ. ಕಮ್ಮಿ ಒಂದು ಎರಡಕ್ಕೆಲ್ಲ ಕೊಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ, ಅಷ್ಟು ನಾನು ಮಾಡಿಲ್ಲ. ಇವತ್ತು ನನಗೆ ಹಾಲು ಕೂಡ ಬೇಕಾಗಿತ್ತು, ಪಾಯಸ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಗ್ರೀನ್ ಪ್ಯಾಕೆಟ್ ಬರುತ್ತಲ್ಲ ಹಾಲು, ಅದಿದ್ರೆ ಒಳ್ಳೆ ಆಗ್ತದೆ. ನಾನು ಯಾವಾಗಲೂ ಆರೆಂಜ್ ತರುದಲ್ಲ, ಹಾಗಾಗಿ ಗ್ರೀನ್ ಆದರೆ ಅದು ಸ್ವಲ್ಪ ದಪ್ಪ ಇರ್ತದೆ, ಪಾಯಸಕ್ಕೆಲ್ಲ ಚೆನ್ನಾಗಾಗ್ತದೆ. ನೋಡುವ, ಆರ್ಡ್ರ್ ಮಾಡಿದ್ದೀನಿ, ಏನೆಲ್ಲ ಬಂದಿದೆ ನೋಡೋಣ. ಇದು ಪೀತಾಂಬರಿ ನೋಡಿ, ಇದು ಆಫರ್ ಇತ್ತು. ಇದರ ಎಕ್ಸಾಕ್ಟ್ ಪ್ರೈಸ್ ಬಂದ್ಬಿಟ್ಟು ಒನ್ ಸಿಕ್ಸ್ಟಿ ರುಪೀಸ್ ಇದೆ. ಇದು ಇದು ಆಫರಲ್ಲಿ ನನಗೆ ಏಯ್ಟಿ ರುಪೀಸಿಗೆ ಸಿಕ್ತು. ಇದು ನನಗೆ ಒಂದು ವರ್ಷಕ್ಕೆ ಸಾಕಾಗುತ್ತಾಯ್ತಾ, ಅದು ಒಂದು ವರ್ಷಕ್ಕೆ ಸಾಕು ಪಾತ್ರೆ, ದೇವ್ರ ಪಾತ್ರೆ ತೊಳಿಲಿಕ್ಕೆ ನೋಡಿ. ಆಮೇಲೆ ನೆಕ್ಸ್ಟ್ ಮಿಲ್ಕ್ ಪ್ಯಾಕೆಟ್ ಟೆನ್ ಮಿನಿಟ್ಸಲ್ಲಿ ಬಂದಿದೆ. ನಂಗೆ ಖುಷಿ ಆಯಿತು. ಹೋಗಿ ಎಲ್ಲ ತರುವುದೇ ಕಷ್ಟನೇ ಬೇಡ, ತರಕಾರಿ ಎಲ್ಲ ಇಲ್ಲ ಬೆಳಿಗ್ನೂ ಚೆನ್ನಾಗಿದೆ. ಬಟ್ ಎಂತ ಅಂದರೆ ಇದು ಎಲ್ಲ ಇದರಿಂದ ಕಿತ್ ಕಿತ್ ಬಂದಿದೆ, ಹಾಗಾಗಿ ಮತ್ತೆ ಚೆನ್ನಾಗಿದೆ. ಇದೊಂದು ಸ್ವಲ್ಪ ಇದಾಗಿದೆ ತರುವಾಗ, ಮತ್ತೆಲ್ಲ ಸರಿ ಇದೆ. ಇದೊಂದು ನನ್ನ ಮಗಳಿಗೆ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ. ಆಮೇಲೆ ನಾನು ಇದು ದಾಳಿಂಬೆ ಆರ್ಡ್ರ್ ಮಾಡಿದ್ದೆ, ಎರಡೇ ಬಂದಿದ್ದು. ಅರ್ಧ ಕೆ ಜಿ ಆರ್ಡ್ರ್ ಮಾಡಿದ್ದ ದಾಳಿಂಬೆ ಎರಡೇ ಬಂದಿರೋದು. ಆಮೇಲೆ ನೋಡುವ ಐದು ರೂಪಾಯಿದು ಈರುಳ್ಳಿ ಹೆಂಗುಂಟಂತ. ನೋಡಿ, ಐದು ರೂಪಾಯಿದು ಒನ್ ಕೆ ಜಿಗೆ ಫೈವ್ ರುಪೀಸಿಗೆ ಎಂತ ಸಿಗ್ತದೆ ನೋಡಿ. ಫೈವ್ ರುಪೀಸ್ ಈರುಳ್ಳಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತೇನಿಲ್ಲ, ಚೆನ್ನಾಗಿದೆ ನೋಡಿ. ಏನು ಕೊಳ್ತೋಗಿಲ್ಲ ಎಂತ ಇಲ್ಲ, ನೀಟಾಗುಂಟು ಒಂದು ಕೆ ಜಿ. ಇವಾಗ ನನ್ನ ಈರುಳ್ಳಿ ಎಲ್ಲ ಖಾಲಿ ಆಗ್ತಾ ಬಂತು, ಅದಕ್ಕೆ ನಾನು ಇವತ್ತು ಆರ್ಡ್ರ್ ಮಾಡಿಕೊಂಡೆ. ಓಕೆ, ಪಟ್ ಅಂತ ಇವಾಗ ಬಂತು ನೋಡಿ, ನಂಗೆ ಖುಷಿ ಆಯಿತು. ತುಂಬ ದಿವಸ ಆಯಿತು ನಾನು ಅದೆಲ್ಲ ಆ್ಯಪ್ ಜಿಯೋ ಮಾರ್ಟಿದ್ರೆ ಅದು ನಾನು ಡಿಲೀಟ್ ಮಾಡಿ ಹಾಕಿದ್ದೆ. ಇವಾಗ ಮತ್ತೆ ಡೌನ್ಲೋಡ್ ಮಾಡ್ಕೊಂಡು ಇವತ್ತು ತುಂಬ ದಿವಸ ಅನ್ಕೊಂತಿದ್ದೆ ಆರ್ಡರ್ ಮಾಡ್ಬೇಕು ನೋಡು ಎಷ್ಟು ಟೈಮಲ್ಲಿ ಬರ್ತಾ, ಟೆನ್ ಮಿನಿಟ್ಸಲ್ಲಿ ಬರುತ್ತಾ ಅಂತೇಳಿ. ನಾನು ಟೆನ್ ಮಿನಿಟ್ಸ್ ಕರೆಕ್ಟಾಗಿ ಟೆನ್ ಮಿನಿಟ್ಸಲ್ಲಿ ತಂದು ಕೊಟ್ಟಿದ್ದಾರೆ, ಖುಷಿ ಆಯಿತು. ಹಾಗೆ ಇದೇ ಖುಷಿಯಲ್ಲಿ ಒಂದು ಬಾಳೆಹಣ್ಣು ಕೂಡ ತಿನ್ಕೊಬಿಡೋಣ. ಬಟ್ಟೆ ಕೂಡ ನೆನೆಸಿಟ್ಟಿದ್ದೀನಿ, ವಾಶ್ ಮಾಡಬೇಕು. ಹಾಗೆ ಪಾಯಸ ಮಾಡ್ತೀನಿ ಸ್ವಲ್ಪ ಪ್ರಾಗ್ಯಂಗೋಸ್ಕರ. ಇವತ್ತು ಭಾರಿ ಖುಷಿ ಆಗ್ತದೆ, ಅವಳಿಗೆ ಇಷ್ಟಪಟ್ಟಿದ್ದೆಲ್ಲ ತಂದು ಕೊಟ್ಟಿದ್ದೀನಲ್ಲ, ಹಾಗೆ ಪಾಯಸ ಮಾಡಿದಂತೂ ಭಾರಿ ಖುಷಿ ಅವಳಿಗೆ. ಹಾಗೆ ಇದನ್ನೆಲ್ಲ ಈಗ ಜೋಡಿಸ್ಕೊಳ್ತೀನಿ, ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ. ದಾಳಿಂಬೆ ದೊಡ್ಡದುಂಟು ಇಲ್ಲಿ ನೋಡಿ, ಆದರೆ ಓಪನ್ ಮಾಡಿದೆ ನೋಡು ಕೆಲವೊಂದು ಒಳಗಡೆ ವೈಟ್ ಇರುತ್ತೆ, ಅದೇ ನನಗೆ ಬೇಜಾರಾಗೋದು ದಾಳಿಂಬೆ ತರಲಿಕ್ಕೆ. ಇದು ನಾವು ರಕ್ತ ಬರ್ಲಿ ಅಂತ ತಿಂದ್ರೆ ಇದಕ್ಕೆ ನಾವು ರಕ್ತ ಕೊಡುವಂಗೆ ಇರ್ತದೆ ದಾಳಿಂಬೆ. ನಾನು ಹೋದ್ಸಲ ಊರಲ್ಲಿ ನಂಗೆ ಹುಷಾರಿರ್ಲಿಲ್ಲ, ಅವಾಗ ದಾಳಿಂಬೆ ತರ್ತಾ ಇದ್ದೆ ಆ ತುಂಬಾ ಸಲ. ಅಂದ್ರೆ ನಮ್ಮೂರಲ್ಲಾದ್ರೆ ವಾರ ಸಂತೆಗೆ ಹೋಗಿ ತರಬೇಕು, ಅಂಗಡಿಲಿ ಅಷ್ಟು ಚೆನ್ನಾಗಿರಲ್ಲ, ಒಣಗಿದ್ದೆಲ್ಲ ಇಟ್ಕೊಂಡಿರ್ತಾರಂತ ನಾವು ಫ್ರೆಶ್ ಆಗಿ ಸಿಗ್ತದಂತ ಸಂತೆಗೆ ಹೋಗುದು. ಅದು ತಂದು ಕಟ್ ಮಾಡಿದಾಗ ಫುಲ್ ವೈಟ್ ಇರುತ್ತೆ, ಅದೇ ಬೇಜಾರಾಗೋದು ದಾಳಿಂಬೆ ತಿನ್ಬೇಕಾದ್ರೆ. ನೋಡುವ ಇದು ಓಪನ್ ಮಾಡಿದಾಗ ಹೇಗಿರ್ತದೆ ನೋಡುವ. ಕ್ವಾಲಿಟಿ ಚೆನ್ನಾಗಿರ್ಬೋದು ಅಂತ ಅನ್ಕೊಂಡು ರಿಲಯನ್ಸಲ್ಲೇ ತರಿಸಿದ್ದೀನಿ, ಚೆನ್ನಾಗಿದ್ರೆ ಮತ್ತೆ ತರಿಸೋದು. ಇಲ್ಲಿ ನೋಡಿ ಹೆಸರು ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀನಿ, ಹೆಸರು ಬೇಳೆ ಬೆಂದಿದೆ. ಇವಾಗ ಇದು ಸೇಮಿಗೆ ಇದನ್ನ ಇವಾಗ ಹುರ್ಕೊಳ್ಬೇಕು. ಹುರಿದಿದ್ದಲ್ಲ ಸೇಮ್ಗೆ ಇದು, ನನ್ನ ಹತ್ರ ಸ್ಟಾಕ್ ಇರ್ತದೆ ಯಾವಾಗ್ಲೂ. ಇದು ಮೊನ್ನೆ ಸೇಮ್ಗೆ ಉಪ್ಪಿಟ್ಟು ಮಾಡಿ ಸ್ವಲ್ಪ ಉಳಿದಿದ್ದು. ವೀಕ್ಲಿ ಒನ್ಸ್ ನಮ್ಮನೆಯಲ್ಲಿ ಬ್ರೇಕ್ಫಾಸ್ಟ್ ಅಲ್ಲಿ ಸೇಮಿಗೆದು ಉಪ್ಪಿಟ್ಟು ಇರುತ್ತೆ, ಯಾಕಂದ್ರೆ ಪ್ರಾಗ್ಯ ತಿಂತಾಳೆ, ಹಾಗಾಗಿ ನಾನು ಮಾಡ್ತೀನಿ. ಇದಿಷ್ಟು ಉಳಿದಿದ್ದು ಈಗ ಇದರಲ್ಲಿ ಪಾಯಸ ಮಾಡುದು. ಇನ್ನು ನೆಕ್ಸ್ಟ್ ಕೆಲವೊಂದು ರೇಷನ್ ಎಲ್ಲ ತರ್ಲಿಕ್ಕಿದೆ, ಅದ್ರ ಜೊತೆ ಮತ್ತೆ ತರಬೇಕು. ಇವತ್ತಿಡೀ ಮಳೆಯಲ್ಲಿ ಎಷ್ಟು ಶೆಕೆ ಆಗ್ತಿದೆ ಅಂದ್ರೆ, ಇಷ್ಟು ಮಳೆ ಬಂದಿದೆಯಲ್ಲ, ನಾನು ಅನ್ಕೊಳ್ಳೋದು ಈ ಭೂಮಿ ಅನ್ನೋದು ತಂಪು ಆಗಿಲ್ಲ, ಅಂದ್ರೆ ಕೂಳೆ ಆಗಿಲ್ವಾ ಅಂತ ಅಷ್ಟು ಶೆಕೆ ಆಗ್ತದೆ. ಹೊರಗಡೆ ಒಂಚೂರು ಹೋಗಿ ಬಂದ್ರೆ ಸಾಕು, ಮನೇಲಿ ಒಂಚೂರು ಫ್ಯಾನ್ ಇಲ್ಲದೆ ಕುತ್ಕೊಳ್ಳೋಕ್ಕಾಗಲ್ಲ. ನಂಗಂತೂ ಇಲ್ಲಿ ಇಲ್ಲಿ ನೋಡಿ ನಮ್ದು ಕಿಚನ್ ಅಲ್ಲಿ ವಿಂಡೋ ಓಪನ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಗಾಳಿ ಬರ್ತದೆ. ಅದಕ್ಕೆ ಇಲ್ಲಿ ಅಡುಗೆ ಮಾಡಕ್ಕಂತೂ ಬೋರ್ ಆಗಲ್ಲ ಫುಲ್. ನಾನೇ ಓಪನ್ ಮಾಡಿ ಇಡಲ್ಲ, ಯಾಕಂದ್ರೆ ಏನಾದ್ರೂ ಒಳಗಡೆ ಬರ್ತದಂತ ಅಡುಗೆ ಮಾಡೋ ಟೈಮಲ್ಲಿ ಮಾತ್ರ ಓಪನ್ ಮಾಡೋದು. ಆದ್ರೆ ಚೆನ್ನಾಗಿ ಗಾಳಿ ಅಂತೂ ಬರುತ್ತೆ ಇಲ್ಲಿ, ಅದೊಂದು ಖುಷಿ ಆಗುತ್ತೆ. ಇವಾಗ ಇದು ಫ್ರೈ ಮಾಡಕ್ಕೆ ಹಾಕ್ತೀನಿ. ಇವಾಗ ಸೇಮಿಗೆಯನ್ನು ಫ್ರೈ ಮಾಡ್ತಾ ಇದ್ದೀನಿ. ನೀವೆಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಸೇಮಿಗೆ ಪಾಯಸ ಆಗ್ತದೆ. ಇಲ್ಲಿ ನೋಡಿ ಹೆಸರು ಬೇಳೆ ಬೇಯಿಸಿದ್ದು ನಾನು ಹಾಲು ಹಾಕಿದೆ. ಈಗ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಾದ್ರೆ ಸಕ್ಕರೆ ಕೂಡ ಹಾಕ್ಬೋದು, ನಾನು ಬೆಲ್ಲವನ್ನೇ ಹಾಕಿದ್ದೀನಿ. ಪೀರಿಯಡ್ ಆಗುವಾಗ ಏನು ಅನ್ಸುತ್ತೆ?
I'm bad bad.
ಆಯ್ತಾ ಶಾಲೆ? ಏನು ಓದಿದೆ ಇವತ್ತು?
ಐ ಇವತ್ತು ನಾನು ನನಗೆ ಒಂಚೂರು ಅದು ಮೊಬೈಲ್ ಬೇಕು, ಯಾಕಂದ್ರೆ ಇವತ್ತು ನನಗೆ ಒಂದು ಸ್ಕೆಚ್ ಹಾಕಿದೆ ಪೆನ್ಸಿಲ್ ಅಲ್ಲಿ.
ಬಾಯಿ ಮುಚ್ಕೊಂಡಿರೋ ತಪ್ಪಿಗೆ ಮೊಬೈಲ್ ನೋಡ್ಬೇಕಂತ ಭಾರಿ
ಅಲ್ಲ, ಪೆನ್ಸಿಲ್ ಪೆನ್ಸಿಲ್ ಸ್ಕೆಚ್ ಮಾಡಬೇಕಾದ್ರೆ ತೋರಿಸ್ಲಾ? ಇದು ಏನಂದ್ರೆ ಸರ್ಕಲ್ ಇನ್ನೊಂದ್ ತರ ಇದೆಯಲ್ಲ, ಏನೊಂದು ಸರ್ಕಲ್ ಬಾಲ್ ತರ ಬರ್ತಾರಲ್ಲ, ಅದೇನ್ ಹೆಸರು?
ರೆಡ್ ರೋಸ್ ಮೇಲೆ ಬಿದ್ಕೊಂಡಿದ್ಯಲ್ಲ, rose rose.
Rose, rose, I love the rose, rose, I love the rose, rose.
ಹೇಗಾಯ್ತು ಮಮ್ಮಿ ಮಾಡಿದ ಪಾಯಸ? ಇಲ್ಲಿ ಹೇಳು. ಸೂಪರ್, thank you ಹೇಳು ಮಮ್ಮಿಗೆ.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿ ಪಾಯಸ. ನನ್ನ ಫೇವ್ರೆಟ್ ಪಾಯಸ ಶಾಮ್ಗೆ ಪಾಯಸ. My favourite.
ನಿನ್ನೆ ವ್ಲಾಗನ್ನು ಶುರು ಮಾಡಿದ್ದೆ, ಬಟ್ ಏನಂದ್ರೆ ವ್ಲಾಗ್ ಎಂಡ್ ಮಾಡೋಕ್ಕೆ ಆಗಿಲ್ಲ. ಯಾಕಂದ್ರೆ ಪ್ರಾಗ್ಯ ಬಂದಾದ್ಮೇಲೆ ನಾನು ಫುಲ್ ಬ್ಯುಸಿ ಆಗ್ತೀನಿ ಆಯ್ತಾ. ಅವಳಿಗೆ ಓದಿಸಿ ಬೆಳೆ ಬಂದ ಕೂಡಲೇ ಸ್ನಾನ ಮಾಡಿಸ್ಬೇಕು, ಅವಳಿಗೆ ತಿನ್ನಕ್ಕೇನಾದರೂ ಕೊಟ್ಟು ಆಮೇಲೆ ಅವಳದ್ದು ಹೋಮ್ವರ್ಕ್ ಏನಿದೆ ಅದನ್ನು ಮಾಡಿಸಿ, ಆಮೇಲೆ ಇವಾಗೆಲ್ಲ ಲೆಸನ್ ಎಲ್ಲ ಶುರು ಮಾಡಿದ್ದಾರೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಿಸಿ ಓದಿಸಿ ಅವ್ರನ್ನೊಂದು ಪ್ರಿಪೇರ್ ಮಾಡೋದ್ರೊಳಗೆ ತಲೆ ಕೆಟ್ಟು ಗೊಬ್ಬರ ಆಗಿ ಹೋಗ್ತದೆ. ನನಗಿರೋ ಒಬ್ಳು ಮಗಳಿಗೆ ಇಷ್ಟು ಒಂದು ಸ್ಟ್ರೆಸ್ ಆಗ್ತದೆ. ಇಬ್ಬಿಬ್ರು ಮಕ್ಳಿದ್ರೆ ಭಾರಿ ಕಷ್ಟಪ್ಪ ನಂಗೆ ಅನ್ಸೋದು. ಎರಡು ಮಕ್ಳಿರೋರೆಲ್ಲ ಹೆಂಗ್ ಮೇಂಟೈನ್ ಮಾಡ್ತಾರೆ, ಇಬ್ಬಿಬ್ರು ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕಲ್ವಾ, ಇದು ಒಬ್ರು ಮಾಡ್ಸೋದ್ರೊಳಗೆ ನನ್ನ ತಲೆ ಕೆಟ್ಟು ಹೋಗುತ್ತೆ. ಆವಾಗಿನ ಕಾಲದಲ್ಲಿ ಅಂದ್ರೆ ನಮ್ ಹೋಮ್ವರ್ಕ ಬರ್ದು ಆ ಶಾಲೆಗೆ ಹೋಗಿ ಎಷ್ಟೊತ್ತಿಗೆ ಬಂದ್ವಿ ಅಂತಲೂ ಯಾರು ನೋಡ್ತಿರ್ಲಿಲ್ಲ. ಹೋಮ್ವರ್ಕ್ ಎಲ್ಲ ನನ್ಗೆ ನಮ್ದು ಏನು ಓದಿ ಅಂತಾನು ಹೇಳ್ತಾ ಇರ್ಲಿಲ್ಲ, ಬರ್ಸೋದಂತೂ ನಾನು ನೋಡೇ ಇಲ್ಲ. ನಾವೇ ಬರ್ತಿದ್ದು, ನಾವೇ ಶಾಲೆ ಹೋಗಿದ್ದು, ನಾವೇ ಬಂದಿದ್ದು. ಬಟ್ ಇವಾಗಿನ ಮಕ್ಳಿಗೆ ಹಾಗಲ್ಲ, ಅವರನ್ನ ಕರ್ಕೊಂಡ್ ಬಂದು ಕೂರಿಸ್ಬೇಕು. ಅದು ಈಗ ರಜೆಲ್ಲ ಕಳೆದು ಬಂದಿದಾರಲ್ವಾ, ತಲೆ ತುಂಬಾ ಬರೀ ಆಟ ಆಡೋದೇ ಇರುತ್ತೆ. ಆ ಹಾಗಾಗಿ ಹ್ಮ್ ಓದ್ಲಿಕ್ಕೆ ಇನ್ನೂ ಒಂದ್ ಸ್ವಲ್ಪ ಟೈಮ್ ಬೇಕು ಅವರಿಗೆ, ತಂದು ಕೂರಿಸ್ಬೇಕಂದ್ರೆ, ಕಾನ್ಸಂಟ್ರೇಷನ್ ಮಾಡಿಸ್ಬೇಕಂದ್ರೆ ಇನ್ನೂ ಟೈಮ್ ಬೇಕು. ಆ ಸಾಕಾಗೋಗುತ್ತೆ ನನ್ನ ನಿಜವಾಗ್ಲೂ ಈ ಮಕ್ಳಿಗೆ ಓದಿಸೋಕ್ ಕೂರ್ಸೋದ್ರೊಳಗೆ ತಲೆ ಕೆಟ್ಟೋಗುತ್ತೆ. ನಂಗಂತೂ ಪ್ರಾಗ್ಯಂಗೆ ಬೈದು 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 ಸಿಟ್ಟು ಬಂದ್ರೆ ಒಂದ್ ಪೆಟ್ಟು ಕೊಟ್ಬಿಡ್ತೀನಿ. ಆ ಆಮೇಲೆ ನಂಗೆ ಬೇಜಾರಾಗುತ್ತೆ, ಯಾಕೆ ಹೊಡೆದೆ ಯಾಕೆ ಹೊಡೆದೆ ಪಾಪ, ಇಷ್ಟು ನಾನು ಯಾಕೋ ಹೊಡಿಬೇಕಾಗಿತ್ತಾ ಇಷ್ಟು ಸಣ್ಣ ವಿಷಯಕ್ಕೆ ಅಂತ ಅನ್ಸುತ್ತೆ. ಆ ಮೂಮೆಂಟ್ ನಂಗೆ ತುಂಬಾ ಸಿಟ್ಟು ಬಂದು ಹೋಗುತ್ತೆ, ಅವಳು ಮಾಡೋ ವೇಷಕ್ಕೆ ನಂಗೆ ಸಿಟ್ಟು ಬಂದಿರುತ್ತೆ, ಪಟ್ ಅಂತ ಒಂದು ಹೊಡೆದು ಬಿಡ್ತೀನಿ. ಆ ಹೊಡಿಬಾರ್ದು ಅಂತ ಅನ್ಕೊಂಡು ಎಷ್ಟು ಕಂಟ್ರೋಲ್ ಮಾಡ್ಕೊಂತೀನಿ, ಇಡೀ ದಿವಸ ನಾನು ಅವಳಿಗೆ ಹೊಡಿಲೇಬಾರ್ದು ಅಂತ ಕಂಟ್ರೋಲ್ ಮಾಡ್ತೀನಿ. ಆ ಮೂಮೆಂಟಲ್ಲಿ ನನಗಾಗಲ್ಲ, ಮತ್ತೆ ಹೊಡೆದು ಬಿಡ್ತೀನಿ.
ಹಾಗಾಗಿ ನಿನ್ನೆ ಎಂಥ ವ್ಲಾಗೇ ಮಾಡೋಕ್ಕಾಗಿಲ್ಲ ನನಗೆ. ಆಮೇಲೆ ನೈಟ್ ಆಯಿತು, ಊಟ ಆಯಿತು, ಹಾಗೆ ಮಲಗಿದ್ದು ಅದೇ ಆಯಿತು. ಹಾಗಾಗಿ ವ್ಲಾಗ್ ಎಂಡ್ ಮಾಡಿಲ್ಲ. ಸೊ ಹಾಗಾಗಿ ವ್ಲಾಗ್ ಎಂಡ್ ಮಾಡೋಣ ಅಂತ ಬಂದೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.